Audio Jungle.
ಮಗ ಇನ್ನೂ ಸಹ ಬರ್ಲಿಲ್ಲ, ನನಗೆ ಹೋಗ್ಲಿಕ್ಕಿತ್ತು. ಯಾವಾಗ ಬರ್ತಾನೆ ಏನೋ, ನಾನು ಇಷ್ಟು ಹೊತ್ತು ಕಾಯ್ತಾ ಇದ್ದೇನೆ. ಎಲ್ಲಿ ಹೋಗಿ ಒಂದು ಬೆಳಿಗ್ಗೆ ಹೋಗಿದ್ದಾನೆ. ಆ ನನಗೆ ಹೋಗ್ಲಿಕ್ಕಿತ್ತು. ಅವನು ಇಂಥ ತರ ಮೋಸ ಮಾಡಬಾರ್ದು. ಇಂಥ ಮಗ ಬೇಕಾ ನನಗೆ? ಬರ್ಲಿ ಅವನು, ನಾನು ಮಾಡ್ತೇನೆ ಅವನಿಗೆ. ಮಾರಿ ಹಬ್ಬ ಉಂಟು, ಅವನು ಬರ್ಲಿ. ಎಷ್ಟು ಹೊತ್ತು ಕಾಯಿಸುದು ನನ್ನನ್ನು? ಹೋಗ್ಬೇಕು. ಎಷ್ಟು ಎಷ್ಟು ಟೈಮ್ ಆಯ್ತು. ಆ ಏನು ಕೆಲಸ ಇಲ್ಲ ಅವನಿಗೆ.
ಅಮ್ಮಂದು ಫೋನ್ ಬರ್ತಾ ಉಂಟು, ಹೇಗೆ ಸಮಾಧಾನ ಮಾಡುದು ಈಗ ನಾನು? ಈಗ ಬೈಗಳ ಉಂಟಂತೆ. ಈಗ ಗಾಡಿ ಇಲ್ಲೇ ಇಡುವ, ಗಾಡಿ ಕೊಂಡು ಹೋದ್ರೆ.
ಹಾ, ಈಗ ನೀನು ಈಗ ಬರುವುದಾ?
ಅಮ್ಮ ಬಂದೆ, ನೀವು ಹೊರಡಿದ್ದೀರಾ?
ಹೌದು, ಈಗ ಬರುವುದಾ ನೀನು? ನಾನು ಹೊರಡಿ ಎಷ್ಟು ಹೊತ್ತಾಯ್ತು, ನೀನೇ ಬರ್ತಿ ಅಂತ ಹೇಳಿದಲ್ಲ.
ಹಾ, ಈಗ ಹೋಗುವ ಪೇಟೆಗೆ.
ನನಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಮಾತ್ರೆ ತರ್ಲಿಕ್ಕಿತ್ತು, ಮಾರ್ಕೆಟಿಗೆ ಹೋಗ್ಲಿಕ್ಕೆ ಉಂಟು.
ಹೌದು, ಈಗ ಹೋಗುವ, ಬಂದೆ, ಬನ್ನಿ
ಹೀಗೆ ಮಾಡುದಾ ನೀನು? ನೀನು ಯಾರನ್ನು ಕರ್ಕೊಂಡು ಹೋಗ್ತೀಯ, ಏನು ಮಾಡ್ತೀಯ, ನನ್ಗೆ ಒಂದು ಅರ್ಥ ಆಗುದಿಲ್ಲ. ಎಷ್ಟು ಟೈಮ್ ವೇಸ್ಟ್ ಮಾಡ ಅಲ್ಲ ಮಗ, ನಿನ್ಗೆ ಬೆಳಿಗ್ಗೆಯಿಂದ ನಾನು ಎಷ್ಟು ಕಾಲ್ ಮಾಡಿದ್ದೆ, ನೀನು ಕಾಲೇ ರಿಸೀವ್ ಮಾಡ್ಲಿಲ್ಲಲ್ಲ.
ಪೇಟೆಗೆ ಹೋಗುವ, ಲೇಟ್ ಆಯ್ತು.
ಎಲ್ಲಿ ಹೋದದ್ದು ನೀನು ಬೆಳಿಗ್ಗೆಯಿಂದ?
ಮೊಬೈಲ್ ಸೈಲೆಂಟ್ ಇತ್ತು, ಸ್ವಲ್ಪ ಕೆಲಸ ಇತ್ತು ಪೇಟೆಯಲ್ಲಿ, ಫ್ರೆಂಡ್ನವರೆಲ್ಲ ಸಿಕ್ಕಿದ್ರಾ
ಹೌದು, ಸೈಲೆಂಟ್ ಯಾಕೆ ಹಾಕಿದ್ದು? ಯಾವಾಗ ನೋಡು ನಿನ್ಗೆ ಫ್ರೆಂಡ್ ತಪ್ಪದು ಇಲ್ಲಲ್ಲ.
ಹಾಗೆ.
ಮೊದಲು ಆಸ್ಪತ್ರೆಗೆ ಹೋಗುವ, ಮತ್ತೆ ಪೇಟೆಗೆ ಹೋಗುವ, ಇದು ಮಾರ್ಕೆಟ್ಗೆ ಹೋಗುವ.
ಆಯ್ತು, ಫಸ್ಟ್ ಆಸ್ಪತ್ರೆ ಹೋಗುವ, ಮದ್ದೆಲ್ಲ ತರ್ಲಿಕ್ಕೆ ಉಂಟಲ್ಲ, ತಂದು ಬರುವ.
ಹೌದು, ಹಾ, ಟ್ಯಾಬ್ಲೆಟ್ ಎಲ್ಲ ತರ್ಲಿಕ್ಕೆ ಉಂಟು, ಮುಗಿ.
ಹಾ,
ಏನಕ್ಕ ಎಲ್ಲಿ ಹೊರಟಿದ್ದೀರಿ?
ನಾನು ಮಾರ್ಕೆಟಿಗೆ ಹೋಗ್ಲಿಕ್ಕಿತ್ತು, ಆಸ್ಪತ್ರೆಗೆ ಹೋಗ್ಲಿಕ್ಕೆ ಉಂಟು. ಮಗನಿಗೆ ಬೆಳಿಗ್ಗೆಯಿಂದ ನಾನು ಕಾಲ್ ಮಾಡಿದೆ, ಅವನು ರಿಸೀವೇ ಮಾಡ್ಲಿಲ್ಲ. ಈಗ ಬಂದ ಮಗ.
ಅಲ್ಲ.
ಎಲ್ಲಿ ಹೋಗಿದ್ದ, ಏನು ವಿಷಯ ಅಂತ ಇಲ್ಲ.
ಆ ಹಾಯ್.
ಆ ಈಗಿನ ಮಕ್ಕಳೀಗ ಏನು ಹೇಳ್ಬಾರ್ದು, ಇಷ್ಟು ದೊಡ್ಡ ಮುಖ ಮಾಡ್ತಾರೆ.
ಹೌದು ಈ- ಹೌದೌದು.
ಸಿಟ್ಟು ಬರೋದಾದ್ರೆ ಅಬ್ಬೋ ಎಂತ ಸಿಟ್ಟು.
ಅಲ್ಲ,
ಈಗ ನೋಡು, ಈಗ ಲೇಟ್ ಆಯ್ತು.
ಇನ್ನು
ನೀನು ಯಾವಾಗ ಹೋಗಿ ಬರುದು?
ನಾನು ಹಂಗೆ ಕರೆದ್ರೆ ನಾನು ಬರ್ತಿದ್ದೆ ಅಲ್ಲ. ನಾನು ಆವಾಗ ಫ್ರೀ ಇದ್ದೆ, ಇವತ್ತು ಎಲ್ಲಿ ಹೋಗ್ಲಿಲ್ಲ, ನಾನು ಮನೇಲೇ ಇದ್ದೆ.
ಮನೆಯಲ್ಲಿದ್ದದ್ದು ಇವತ್ತು?
ಹೌದು, ಇವತ್ತು ಇಡೀ ದಿನ ಮನೇಲೇ ಇದ್ದೆ. ಹಾಗೆ ನಿಮ್ಮ ಹತ್ರ ಬರುವ ಅಂತ ಹೇಳಿ ಬರುವಾಗ ನೀವು ಹೊರಟು ಹೋಗ್ತಾ ಇದ್ದೀರಿ.
ಈಗ ಬಂದ ಮಗ, ಮತ್ತೆ ಎಂತ ಮಾಡುದು? ಈಗ ಬಂದು ಹೋಗುವ ಹೋಗುವ ಅಂತ ಹೇಳ್ತಾನೆ.
ಆಯ್ತು, ನೀವು ಹೋಗಿ, ನಾನು ಮತ್ತೆ ಸಿಗ್ತೇನೆ.
ಯಾರತ್ರ ಮಾತಾಡ್ತಿದ್ರು?
ಅದು ನನ್ನ ಫ್ರೆಂಡ್, ಅದಕ್ಕೆ ಅವಳ ಹತ್ರ ಮಾತನಾಡ್ತಿದ್ದೆ.
ನಿಮ್ಗೆ ಎಲ್ಲ ಜನ ಸಿಗ್ತಾರೆ ಇಲ್ಲಿ, ಎಷ್ಟು ಟೈಮ್ ವೇಸ್ಟ್ ಆಯ್ತು? ಪೇಟೆಗೆ ಹೋಗ್ಲಿಕ್ಕೆ ಲೇಟ್ ಆಗ್ಲಿಲ್ಲ ಈಗ.
ಈಗ ನೀನು ಲೇಟ್ ಮಾಡಿ ಬಂದು ಈಗ ನನ್ಗೆ ಬೈದ್ರೆ ಆಗ್ತದಾ?
ಬನ್ನಿ ಬನ್ನಿ ಕೂರಿ,
ನೀನೇ ಮಾಡಿದಲ್ಲ ಇಷ್ಟು ಹೊತ್ತು.
ಹೋಗುವ ಬನ್ನಿ.
ಅವಳು ಸಿಕ್ಕಿದ್ಲು, ಅವಳ ಪಾಪ ಹೇಳಿದ್ಲು ನಾನು ಬರ್ತಿದ್ದೆ ಅಂತ. ಈಗ ನೀನು ಬಂದ ಮೇಲೆ ಅವಳನ್ನು ನನಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದಾ?
ಹೋಗುದಲ್ಲ?
ಹೌದು, ಫಸ್ಟ್ ಆಸ್ಪತ್ರೆಗೆ ಹೋಗು.
ಅಯ್ಯೋ ದೇವ, ನನ್ನ ಮೊಬೈಲ್ ಅಂಗಡಿಯಲ್ಲಿ ಉಳೀತು. ಶ್ಯೇ. ಮಗ, ನನ್ನ ಮೊಬೈಲ್ ಅಂಗಡಿಯಲ್ಲಿ ಉಳೀತು.
ಏನಮ್ಮ? ನಿಮಗೆ ಇದು ನೆನಪಿಲ್ಲ ತರಲಿಕ್ಕೆ?
ಅಯ್ಯೋ, ನಾನು ಅಲ್ಲಿ ಟ್ಯಾಬ್ಲೆಟ್ ತಕೊಂಡೆ ಅಲ್ಲ, ಅಲ್ಲಿ ಬಿಟ್ಟಿದ್ದೇನಾ ಮೆಡಿಕಲ್ ಅಲ್ಲಿ ಅಲ್ಲ, ಮಾರ್ಕೆಟಲ್ಲಿ ನಾನು ಮೀನು ತಕೊಂಡು ಹೋದೆ ಅಲ್ಲ, ಅಲ್ಲಿ ಬಿಟ್ಟಿದ್ದೇನಾ ಗೊತ್ತಿಲ್ಲ.
ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ, ನೋಡಿ ಬರ್ತೇನೆ, ಹೋಗ್ತೇನೆ.
ಹೋಗ್ತೀಯಾ? ಹೋಗಿ ನೋಡಾಯ್ತಾ.
ಆಯ್ತಾಯ್ತು. ಇರಿ, ಈ ಪ್ರಾಯ ಆದರೆ ಸಹ ಅವರಿಗೆ ನೆನಪು ಶಕ್ತಿ ಅಷ್ಟು ಗೊತ್ತಾಗುದಿಲ್ಲ. ಯಾಕೆ ಈ ಥರ ಮಾಡ್ತಾರೆ? ನಾನು ನನಗೆ ಅಲ್ಲಿ ಫಂಕ್ಷನ್ ಕೂಡ ಹೋಗ್ಲಿಕ್ಕಿತ್ತು. ಇವರದ್ದು ಮೊಬೈಲನ್ನು ಮಾರ್ಕೆಟಲ್ಲಿ ಯಾ ಈಗ ಮೆಡಿಕಲಲ್ಲಿ ಬಿಟ್ಟಿದ್ದಾರೆ ತರಲಿಕ್ಕೆ.
ಮದ್ದು ತರಲಿಕ್ಕೆ ಹೋದೆ, ಅಲ್ಲಿ ನಾನು ಮೊಬೈಲನ್ನು ಬಿಟ್ಟು ಬಂದೆ ಅಲ್ಲ. ಏನಾದರೂ ಒಂದು ಮರೆತೇ ಬಿಡ್ತೇನೆ ಏನಾ.
ಏನಕ್ಕ, ಏನು ಟೆನ್ಷನ್?
ಅಲ್ಲ, ನಾನು ಆಸ್ಪತ್ರೆಗೆ ಹೋದೆ, ಮತ್ತೆ ಮಾರ್ಕೆಟಿಗೆ ಸಹ ಹೋಗಿ ಬಂದೆ. ಕೈಯಲ್ಲಿ ಮೊಬೈಲ್ ಇತ್ತು, ಎಲ್ಲಿ ಇಟ್ಟೆ ಅಂತ ಇಲ್ಲ ನನಗೆ.
ಹೌದು, ನಾನು ಎರಡು ಸಲ ಕಾಲ್ ಮಾಡಿದೆ, ನೀವು ತೆಗಿಲಿಲ್ಲಲ್ಲ, ಅದಕ್ಕೆ ನಾನು ಮತ್ತೆ ಬಂದೆ.
ಅದೇ ನನಗೆ ಒಂದೇ ಮೆಡಿಕಲಲ್ಲೇ ಬಿಟ್ಟಿದ್ದೇನೆ ಅಂತ ಆಗ್ತದೆ, ಇಲ್ಲದೆ ಮಾರ್ಕೆಟಲ್ಲಿ. ಏನಂತ ಅರ್ಥ ಆಗುದಿಲ್ಲ ನನಗೆ. ಮಗನನ್ನಿಗೆ ಹೇಳಿದ್ದೇನೆ ಹೋಗಿ ನೋಡಂತ, ಈಗ ಅವನದ್ದು ಬೊಬ್ಬೆ ನನಗೆ.
ನಾಳೆ ಅಮ್ಮ manglore ಹೋಗ್ತಾರಂತೆ, ನಿಮಗೇನೋ ತರ್ಲಿಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಅಮ್ಮ ಕಾಲ್ ಮಾಡ್ಲಿಕ್ಕೆ ಹೇಳಿದ್ರು ನಂಗೆ. ನೀವು ಕಾಲ್ ತೆಗಿಲಿಲ್ಲ, ಅದಕ್ಕೆ ಹೇಳಲಿಕ್ಕೆ ನಾನು ಬಂದೆ.
ಈಗ ನನಗೆ ಮೊಬೈಲ್ ಸಿಕ್ಕಿದ್ರೆ ಸಾಕಿತ್ತು.
ಅಲ್ಲ, ನಿಮಗೇನೋ ಮೇಣದ ಬತ್ತಿ ಮಾಡುವ ಮಿಷನ್ ಬೇಕಂತ ಹೇಳ್ತಾ ಇದ್ರಲ್ಲ, ಅದು ತರ್ಲಿಕ್ಕೆ ಹೋಗುದಿಲ್ವಾ ನೀವು?
ಹಾ. ಹೌದು. ಅದು ಈಗ ಒಂದು ವಾರ ಹೋಗ್ಲಿ, ಮತ್ತೆ ಹೋಗುದು.
ಅದು ಶಿವಮೊಗ್ಗದಲ್ಲಿ ಅಲ್ಲ?
ಹೌದು.
ಬಸ್ಸಲ್ಲಿ ಹೋಗ್ತೀರಾ?
ಹ್ಮ್.
ಗಾಡಿ ಮಾಡಿ ಹೋಗುವಕ್ಕ, ನನಗೊಂದು ಬೇಕಿತ್ತು.
ಇಲ್ಲ, ಗಾಡಿಗೆ ತುಂಬ ಖರ್ಚಾಗ್ತದಲ್ಲ. ಬಸ್ ಉಂಟಲ್ಲ, ಬೆಳಿಗ್ಗೆ ಏಳುವರೆದು ಬಸ್ ಉಂಟು.
ಮನೆಯಲ್ಲಿ ಮನೆಯಲ್ಲಿ ಹೀಗೆ ಕೆಲಸ ಏನು ಇಲ್ಲದ ನಮ್ಮಂತ ಹೆಂಗಸರಿಗೆ ಒಳ್ಳೇದಾಗ್ತದೆ ಮೇಣದ ಬತ್ತಿ ಎಲ್ಲ ಮನೆಯಲ್ಲಿ ಕೂತ್ಕೊಂಡು ಮಾಡ್ಲಿಕ್ಕೆ. ತುಂಬಾ ಖರ್ಚಿಲ್ಲ ಅಂತ ಅಲ್ಲ ಅಕ್ಕ? ನಿಮಗೆ ಗೊತ್ತುಂಟ ಅದ್ರ ಬಗ್ಗೆ?
ಖರ್ಚು ಇಲ್ಲ, ವ್ಯಾಕ್ಸಿಗೆಲ್ಲ ಖರ್ಚುಂಟು, ನಮ್ಗೇನು ಅಷ್ಟು ವಿಶೇಷ ಲಾಭ ಏನಿಲ್ಲ ಅದರಲ್ಲಿ.
ಆದ್ರೂ ಸುಮ್ಮನೆ ಇರುವುದಕ್ಕೆ ಆಗ್ತದಲ್ಲ ಅಕ್ಕ ಏನಾದ್ರೂ ಒಂದು.
ಫಸ್ಟ್ ನಮಗೆ ಕಷ್ಟ ಆಗ್ತದೆ ಮಾಡಲಿಕ್ಕೆ, ನಮಗೆ ಸ್ಟಡಿ ಇಲ್ಲಲ್ಲ.
ಅಲ್ಲಿ ಅವರು ಇದು ತರಬೇತಿ ಕೊಡ್ತಾರೆ, ಟ್ರೈನಿಂಗ್ ಆಗಿ ಏನಾದ್ರು?
ತರಬೇತಿ ಮಾಡ್ ಮಾಡ್ತಾರೆ ಕ್ಲಾಸ್.
ಹ.
ಅದು ನಾವು ತುಂಬ ಮೈಂಡಲ್ಲಿ ಥಿಂಕ್ ಮಾಡಿ ಇಡಬೇಕು.
ಅಲ್ಲ
ಮತ್ತೆ ಅವರಿಗೆ ನಾವು ಮಾಡಿ ಕೊಡ್ಲಿಕ್ಕುಂಟು ಸ್ಯಾಂಪಲಿಗೆ.
ಅಲ್ಲ, ಅಮ್ಮ ಹೇಳ್ತಿದ್ರು ನೀವು ಮಿಷನ್ ತರ್ತೀರಂತೆ, ಹಾಗೆ ನೀವು ತರುದಾದ್ರೆ ನಂಗೊಂದು ತರಬೇಕು.
ಹಾಂ, ತರಲಿಕ್ಕೆ ಉಂಟು, ತರಲಿಕ್ಕೆ ಉಂಟು ಅದು.
ಮನೆಯಲ್ಲಿ ಕೂತ್ಕೊಂಡು ಏನಾದ್ರು ಒಂದು ಮಾಡಿದ್ರೆ ಒಳ್ಳೇದಲ್ಲ, ನಮ್ಮ ಖರ್ಚಿಗೆ ಎಲ್ಲ ಗಂಡಸರ ಹತ್ರ ಕೇಳ್ಬೇಕಲ್ಲ, ಅದು ಕೊಡಿ, ಅದಕ್ಕೆ ಕೊಡಿ, ಇದಕ್ಕೆ ಕೊಡಿ ಅಂತ.
ಅದೌದು.
ಅದು ಒಳ್ಳೇದಲ್ಲ, ಮಕ್ಕಳ ಫೀಸ್ ಕಟ್ಲಿಕ್ಕೆ ಆಗ್ತದೆ, ಇಲ್ಲದಿದ್ರೆ ಯಾವ್ದಾದ್ರು ನಮ್ಮ ಲೋನ್ ಕಟ್ಲಿಕ್ಕ ಏನಾದ್ರೂ ಒಂದು ಆಗ್ತದೆ ಖರ್ಚಿಗೆ ಅಂತೇಳಿ.
ನಾನು ಸಹ ಅದೇ ತರುವ ಅಂತ. ಹಾಂ, ನಾನು ತರುವ, ನೀನು ಸಹ ತರ್ತೀಯ, ಹೋಗೋಣ ಒಟ್ಟಿಗೆ.
ನೀವೆಂತ ಸಣ್ಣ ಬತ್ತಿದು ತರುದಾ?
ಅದು ಮಾರ್ಕೆಟಿಗೆ ಹಾಕ್ತೇವಲ್ಲ ಅಂತ ಬತ್ತಿ.
ಆ, ಸಣ್ಣ ಸಣ್ಣದು.
ಸಣ್ಣ. ಹಾಂ.
ಹ್ಮ್. ನನಗೆ ಈ ಕಾರ್ಕಳ ಹಬ್ಬಕ್ಕೆಲ್ಲ ಹಾಕ್ತೇವಲ್ಲ ಉದ್ದ ಉದ್ದದ ಬತ್ತಿ, ಅಂಥದ್ದು ಬೇಕಿತ್ತು ನನಗೆ.
ಹಾಂ, ನಾನು ಅಂತ ಅದರದ್ದು ಬೇರೆ.
ಅದರ ಮಿಷನ್ ಬೇರೆ ಅಲ್ಲ ಅಕ್ಕ?
ಅದರ ಅಂದರೆ ಸಪೂರ ಇದು ಹೋಲಿದ್ದು, ಇದು ಸ್ವಲ್ಪ ದಪ್ಪ ಹೋಲು.
ಹ್ಮ್ ಹ್ಮ್
ಅಂದರೆ
ಹ್ಮ್. ಅಚ್ಚು ಬೇರೆ, ಅಚ್ಚು ಬೇರೆ ಮಿಷನ್.
ಮಾರ್ಕೆಟಲ್ಲಿ ಅಚ್ಚು ಅಚ್ಚಚ್ಚು ಅದರಲ್ಲಿ ಬೇರೆ ಬೇರೆ ಅಚ್ಚು ಇರ್ತದೆ.
ಎಷ್ಟು ಅದಕ್ಕೆ ಮಿಷನಿಗೆ ಎಷ್ಟು ಅಕ್ಕ?
ಮಿಷಿನ್ಗೆ ವೆರೈಟಿ ವೆರೈಟಿ ರೇಟ್ ಉಂಟು.
ಹನ್ನೆರಡು ಸಾವಿರ ಮೇಲೆ ಆಗ್ತದಾ?
ಮೇಲೆ ಉಂಟು, ಹನ್ನೆರಡೂವರೆ, ಹತ್ತು ಸಾವಿರ.
ಹಾಂ. ನೀವು ಹೋಗುವಾಗ ನನಗೂ ಕರೀರಿ, ನಾನು ಬರ್ತೇನೆ. ನಾನು ಸ್ವಲ್ಪ ಹಣ ತೆಗೆದು ಇಟ್ಟಿದ್ದೇನೆ, ಜಾಗ್ರತೆ ಮಾಡಿ.
ಹ್ಮ್.
ನನಗೊಂದು ಮಿಷನ್ ತಂದರೆ ಮನೇಲಿ ಆಗ್ತದಲ್ಲ, ಖರ್ಚಿಗೆ ತುಂಬ ಕಷ್ಟ ಆಗ್ತದೆ.
ಹೌದೌದು.
ಏನಾದರೂ ಒಂದು.
ನೀನು ಸಹ ಮಾಡು, ಏನಾದ್ರೂ ಆಗ್ತದಲ್ಲ.
ಹೌದು, ಮನೆಯಲ್ಲಿ ಕುತ್ಕೊಂಡು ಅಡಿಗೆ ಮಾಡಿ ಉಳಿದ ಟೈಮಲ್ಲಿ ನಮಗೆ ಏನಾದರೂ ಒಂದು ಬಿಸ್ನೆಸ್ ಮಾಡಿದರೆ ಒಳ್ಳೇದಲ್ಲ ಮನೇಲಿ ಕೂತ್ಕೊಂಡು.
ಸರಿ. ಮಕ್ಕಳಿಗೆ ಸಹ ಪಾಪ ತಿಂಡಿ ಎಲ್ಲ ತರ್ಬೋದಲ್ಲ, ಏನಾದ್ರೂ ನಮ್ಗೆ ಸಹ ಖರ್ಚಿಗೆ ಆಗ್ತದೆ.
ಹೌದು, ಏನಕ್ಕ. ಹೌದೌದು. ಈಗೆಲ್ಲ ಸಾಮಾನಿಗೆಲ್ಲ ಎಷ್ಟು ರೇಟ್ ಆಗಿದೆ, ಭಾರಿ ಕಷ್ಟ ಆಗ್ತದೆ ಜೀವನದಲ್ಲಿ.
ನಮ್ಗೆ ಸಿಕ್ಕಿದ್ದೆಲ್ಲ.
ಅಕ್ಕ, ನಾನಾಗಾದ್ರೆ ಹೋಗಿ ಬರ್ತೇನೆ, ಲೇಟ್ ಆಯ್ತಲ್ಲ.
ಆಯ್ತು.
ಮಗ ಮೊಬೈಲ್ ತಕೊಂಡು ಬರ್ಬೋದು, ಸಿಗ್ಬೋದು, ಎಲ್ಲಿ ಹೋಗ್ಲಿಕ್ಕಿಲ್ಲ.
ನನಗೆ ಅದೇ ಮೊಬೈಲ್ ಒಂದೇ ಸಿಕ್ಕಿದ್ರೆ ಒಳ್ಳೇದಿತ್ತು. ಶೇ, ಎಲ್ಲ ನಂಬರ್ ಎಲ್ಲ ಅದರಲ್ಲಿ ಉಂಟು.
ಅದು ಸಿಕ್ಕಿ. ಇಲ್ಲಪ್ಪ, ಯಾರು ಸಿಕ್ಕಿದ್ರು ತೆಗ್ದಿಡ್ತಾನೆ ನಮ್ಮ ಊರಲ್ಲೆಲ್ಲ.
ಕೆಲವರು ಇಡುದಿಲ್ಲ.
ಇಲ್ಲ ಅಕ್ಕ, ನಿಮ್ಮ ಕೈಯಿಂದ ಕೆಳಗೇನು ಬೀಳ್ಲಿಲ್ಲಲ್ಲ.
ಬೀಳಲಿಲ್ಲ. ನಾನು ಎಲ್ಲಿ ಇಟ್ಟೆ ಅಂತ ನಂಗೆ ನೆನಪು ಬರ್ದಿಲ್ಲ. ನನಗೆ ಸ್ವಲ್ಪ ನೆನಪು ಶಕ್ತಿ ಕಮ್ಮಿ ಸ್ವಲ್ಪ ನನಗೆ.
ಸಿಗ್ತದೆ, ಗ್ಯಾರಂಟಿ ಸಿಗ್ತದೆ. ನಾನೀಗ ಕಾಲ್ ಮಾಡಿದಲ್ಲ, ಅವರು ರಿಸೀವ್ ಮಾಡ್ತಾ ಇಲ್ಲ, ತುಂಬಾ ಕಾಲ್ ಬೇರೆ ಬರ್ತದಲ್ಲ, ಹಾಗೆ ಮಗ ಹೋಗಿ ತರ್ಬೋದು.
ನನಗೆ ಏನು ಗೊತ್ತುಂಟ, ಬೆಳಗಿಂದ ಟೆನ್ಷನ್ ಆಯ್ತು. ಅವನಿಗೆ ಎಷ್ಟು ನಾನು ಕಾಲ್ ಮಾಡಿ ಅವನು ಬರಲೇ ಇಲ್ಲ. ಮತ್ತೆ ಈಗ ಸಾಯ
ಯಾಕೆ ಇದು ಮಕ್ಕಳಂದ್ರೆ ಹಾಗೆ, ನಾವು ಹೇಳುವಾಗ ಅವರು ಓಡಿ ಓಡಿ ಬರ್ಲಿಕ್ಕೆ ಆಗುದಿಲ್ಲ, ಅವ್ರ ಕೆಲಸ ಇರ್ತದಲ್ಲ.
ಈಗ ಸಾಯಂಕಾಲ ಬಂದದ್ದು, ನನಗೆ ಎಷ್ಟು ಸಿಟ್ಟು ಬಂತು.
ನೀವೇನು ಬೇಜಾರು ಮಾಡಬೇಡಿ, ಶಿವಮೊಗ್ಗ ಹೋಗುವಾಗ ನಂಗೆ ಕೂಡ ಹೇಳಿ ಆಯ್ತಾ, ನಾನು ಬರ್ತೇನೆ.
ಆಯ್ತಾಯ್ತು, ಓಕೆ ಓಕೆ, ಬಾಯ್ ಬಾಯ್.
ಲೇಟ್ ಆಯ್ತಕ್ಕ, ಬಾಯ್.
ಏನು ಮಗ ಮೊ ಮೈ ಗಾಡ್, ಸಿಕ್ಕಿತ ಮಗ?
ಅಮ್ಮ, ನಿಮ್ಮ ಮೊಬೈಲ್ ಸಿಕ್ಕಿತು, ತಂದೆ.
ಎಲ್ಲಿತ್ತು?
ಇಲ್ಲಿ ಮೆಡಿಕಲಲ್ಲಿತ್ತು.
ಅದೇ ನಾನು ಎನಿಸಿದ್ದು ಒಂದೇ ಮೆಡಿಕಲ್ ಅಲ್ಲಿ, ಇಲ್ಲಾದ್ರೆ ಎಲ್ಲಿ ಗೊತ್ತುಂಟಾ, ಮಾರ್ಕೆಟ್ ಅಲ್ಲಿ ಅಂದು ಎನಿಸಿದ್ದು.
ಹಾಂ ಹಾಂ,
ಅಯ್ಯೋ ದೇವ್ರೋ.
ಆಯ್ತು, ಸಿಕ್ಕಿದಲ್ಲ, ಹೋಗುವ.
ಅವರೆಂತ ಕೊಟ್ರ ರಪಕ?
ಹೌದು, ಅಂಗಡಿಯಲ್ಲಿ ಕೊಟ್ಟರು.
ಆ, ನೀನು ಹೇಳಿದೆ ಈಗ ಮೊಬೈಲ್ ಅಮ್ಮನೆದು ಉಳಿದಿದೆ ಅಂತ.
ಹಾಂ, ಅಲ್ಲಿ ಅವರು ಡ್ರವರ್ ಒಳಗೆ ಇಟ್ಟಿದ್ರು.
ಮತ್ತೆ ನನಗೆ ಗೊತ್ತಾಯ್ತು ಮೊಬೈಲ್ ಅಲ್ಲೇ ಬಿಟ್ಟಿದ್ದೇನಂತ ನಾನು.
ಹೌದು.
ಸಿಕ್ಕಿತಲ್ಲ ಸಾಕು. ನಮ್ಮ ವಸ್ತುಗಳನ್ನು ನಾವು ಜಾಗ್ರತೆಯಲ್ಲಿ ಇರಬೇಕು, ಯಾಕೆಂದರೆ ನೆನಪು ನಮಗೆ ಶಕ್ತಿ ಬರುವುದಿಲ್ಲ. ನಾವು ಪರ್ಸ್, ಮೊಬೈಲ್ ಎಲ್ಲ ನಾವು ಜಾಗ್ರತೆಯಲ್ಲಿ ಇರ್ ಇಡಬೇಕು.